ಹನಿ ನೀರಾವರಿಯಲ್ಲಿ ಶುಂಠಿ ಬೆಳೆದಿರುವುದು ಹೊಸಕೋಟೆ. ಈ ಡ್ರೈಲ್ಯಾಂಡಲ್ಲಿ ಶುಂಠಿ ಬೆಳೆಯೋದ್ರಿಂದ ರೋಗಗಳು ಬರೋದು ಕಮ್ಮಿ ಆಗಿರುತ್ತೆ ಮತ್ತು ಇಳುವರಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇದು ಲೇಟಾಗಿ ಹಾಕಿರೋದು, ಅದರಿಂದ ಸ್ವಲ್ಪ ಹೊಡೆತ ಕಮ್ಮಿ ಇದೆ ಅಷ್ಟೇ. ಮತ್ತು ಶುಂಠಿ ಅಂತೂ ಆರೋಗ್ಯಕರವಾಗಿದೆ ನೋಡಿ, ಯಾವುದು ಡ್ಯಾಮೇಜ್ ಇಲ್ಲ, ಏನೂ ಇಲ್ಲ. ಹುಳುದೊಂದು ಔಷಧಿ ಹೊಡ್ಕೊತಾ ಇದ್ದರೆ ಸಾಕು, ಚೆನ್ನಾಗಿ ಬರುತ್ತೆ. ಮಧ್ಯ ನೇಗಿಲಲ್ಲಿ ಸಾಲು ಹೊಡೆದ್ರೆ ಸಾಕು, ಮಣ್ಣು ಹಾಕೋದೇನು ಬೇಕಿರಲ್ಲ. ಇನ್ನೂ ಕಳೀತಿದೆ ಮಲ್ಲಿಗೆಗಳು. ಸಿಂಕ್ಲರಲ್ಲಿ ಬೆಳೆಯೋದಕ್ಕಿಂತ ಹನಿ ನೀರಾವರಿಯಲ್ಲಿ ಬೆಳೆದರೆ ಶುಂಠಿ ಚೆನ್ನಾಗಿರುತ್ತೆ ಮತ್ತು ಡ್ರೆಂಚಿಂಗ್ ಮಾಡೋದೆಲ್ಲ ಈಸಿ ಆಗುತ್ತೆ, ಲೇಬರ್ ಕಾಸ್ಟು ಉಳಿಯುತ್ತೆ.